ನಾನು ಬಲಿಪಶುವಾಗಿಬಿಟ್ಟೆ, ನಿಮ್ಮ ಸಹವಾಸ ಮಾಡಿದ್ದೇ ನನ್ನ ದೊಡ್ಡ ತಪ್ಪು ಎಂದು ನಟ ದರ್ಶನ್ ಹೇಳಿದ್ದಾದರೂ ಯಾರಿಗೆ? renukaswamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಇನ್ನು 14 ದಿನಗಳ ಕಾಲ ನಟ ದರ್ಶನ್ ಹಾಗೂ ನಟಿ Pavithra ಗೌಡಗೆ ಜೈಲೇ ಗತಿಯಾಗಿದೆ. ನ್ಯಾಯಾಂಗ ಬಂಧನ ವಿಸ್ತರಣೆ ಆಗ್ತಿದ್ದಂತೆ ನಟ ದರ್ಶನ್ ಬೇಸರಗೊಂಡು ಹೇಳಿದ್ದೇನು ಗೊತ್ತಾ? ಮತ್ತೆ ದರ್ಶನ್ ಗ್ಯಾಂಗ್ 14 ದಿನ ನ್ಯಾಯಾಂಗ ಬಂಧನವಾಗಿದೆ. ಇಂದು ಜುಲೈ 4 ನಟ ದರ್ಶನ್ ಹಾಗೂ ಇತರ ಆರೋಪಿಗಳಿಗೆ ಕಸ್ಟಡಿ ಅಂತ್ಯವಾದ ಹಿನ್ನೆಲೆ ಕೋರ್ಟ್ಗೆ ಕರೆತರಲಾಗುತ್ತದೆ. ಆದರೆ ಕೆಲ ಕಾರಣದಿಂದ ನ್ಯಾಯಾಧೀಶರು ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ವಿಚಾರಣೆ ನಡೆಸಿದ್ದಾರೆ. ನ್ಯಾಯಾಧೀಶರು ಹೆಸರು ಕರೆಯುತ್ತಿದ್ದಂತೆ ಕೈ ಎತ್ತಿ ಆರೋಪಿಗಳು ಹಾಜರಾಗಿದ್ದಾರೆ. ನಟ ದರ್ಶನ್ ಹಾಗೂ ನಟಿ Pavithra gowda ಸೇರಿದಂತೆ 17 ಮಂದಿ ಆರೋಪಿಗಳಿಗೆ ಜುಲೈ 18ರವರೆಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿ ನ್ಯಾಯಾಧೀಶರು ಆದೇಶವನ್ನು ಹೊರಡಿಸಿದ್ದಾರೆ. ತನ್ನ ಮೇಲೆ ಬಂದಿರುವ ಆರೋಪದ ಬಗ್ಗೆ ಬೇಸರಗೊಂಡಿರುವ ನಟ ದರ್ಶನ್ ತನ್ನ ಜೊತೆಯಲ್ಲಿರುವ ಸಹಚರರು ಅಥವಾ ಕೈದಿಗಳ ಬಗ್ಗೆ ಬೇಸರವನ್ನು ಹೊರಹಾಕಿದ್ದಾರೆ. ನಟಿ Pavithra ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಕ್ಕಾಗಿಯೇ renukaswamy ಕೊಲೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಜೈಲಿನಲ್ಲಿ ನಿತ್ಯ ಬೇಸರದಲ್ಲಿಯೇ ದಿನ ಕಳೆಯುತ್ತಿರುವ ದರ್ಶನ್ ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ನಡೆಸಿ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗ್ತಿದ್ದಂತೆ ಜೊತೆಯಲ್ಲಿದ್ದವರ ಬಗ್ಗೆ ಕೆಂಡಾಮಂಡಲವಾಗಿದ್ದಾರೆ dboss Darshan. Parappana Agrahara video conference ಹಾಲ್ನಲ್ಲಿಯೇ ನಟ ದರ್ಶನ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮೆಲ್ಲರ ಸಹವಾಸ ಮಾಡಿದ್ದಕ್ಕೆ ನನಗೆ ಇದು ಬೇಕಿತ್ತು, ಮೊದಲೇ ನಿಮ್ಮನ್ನು ದೂರ ಇಡಬೇಕಿತ್ತು. ನಾನು ಮಾಡಿದ ತಪ್ಪಿಗೆ ಇಂದು ದಂಡ ತೆರೆಯುತ್ತಿದ್ದೇನೆ. ಕೊಲೆ ಕೇಸ್ನಲ್ಲಿ ನನ್ನನ್ನು ಬಲಿಪಶು ಮಾಡಿಬಿಟ್ರಲ್ಲ ಎಂದು ದರ್ಶನ್ ಬೇಸರದ ಮಾತುಗಳನ್ನು ವ್ಯಕ್ತಪಡಿಸಿದ್ದಾರೆ. Pavithra ಗೌಡಗೆ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಕ್ಕೆ ಚಿತ್ರದುರ್ಗದ renukaswamy ಕೊಲೆ ನಡೆದಿದೆ. ಇದೀಗ ನಟ ದರ್ಶನ್, ನಟಿ Pavithra gowda ಅವರ ಸಹವಾಸ ಮಾಡಿದ್ದಕ್ಕೆ ಜೈಲು ಸೇರುವಂತೆ ಆಗಿದೆ ಎಂದು ಬೇಸರ ಹೊರಹಾಕಿದ್ರ ಎನ್ನುವ ಪ್ರಶ್ನೆ ಸಹ ಮೂಡಿ ಬರ್ತಾ ಇದೆ. ನಟ ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ ಬಳಿಕ ನಟಿ Pavithra gowda ಕೂಡ ನನ್ನಿಂದಲೇ ನಟ ದರ್ಶನ್ ಜೈಲು ಸೇರುವಂತಾಯಿತು ಎಂದು ಕಣ್ಣೀರು ಹಾಕಿದ್ರು. ಇದೀಗ ಮತ್ತೆ ನಟ ದರ್ಶನ್ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಆಗಿದ್ದು ಸಹಜವಾಗಿ ನಟ ದರ್ಶನ್ಗೆ ಇದು ದೊಡ್ಡ ಶಾಕ್ ಆಗಿದೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.